ಸ್ನೇಹಿತರೆ, ರೇಷ್ಮೆ ಸೀರೆ ಅಂಗಡಿಯಲ್ಲಿ ನಡೆದಿರುವ ಘಟನೆ ಬಗ್ಗೆ ನಿಮಗೆ ಗೊತ್ತಾದರೆ ಖಂಡಿತ ಪೊಲೀಸ್ ಅಧಿಕಾರಿಗಳಿಗೆ ಶಬಾಷ್ ಅಂತೂ ಹೇಳೇ ಹೇಳ್ತೀರ. ಈ ಸಿಲ್ಕ್ ಸೀರೆ ಘಟನೆ ತುಂಬ ವೈರಲ್ ಆಗ್ತಾ ಇದೆ ಮತ್ತು ಈ ಘಟನೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕೂಡ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಅಷ್ಟೆಲ್ಲ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈ ಘಟನೆ ನಡೆದಿರೋದು ಚೆನ್ನೈ ನಗರದಲ್ಲಿ. ಒಬ್ಬರು ಮಹಿಳೆ ಮಾರುವೇಷದಲ್ಲಿ ರೇಷ್ಮೆ ಸೀರೆ ಅಂಗಡಿಗೆ ಬರ್ತಾರೆ. ಅಂಗಡಿ ಮಾಲೀಕರಿಗಾಗಲಿ ಗ್ರಾಹಕರಿಗಾಗಲಿ ಈ ಮಹಿಳೆ ಯಾರು ಅಂತ ಗೊತ್ತಿರಲ್ಲ. ಅಂಗಡಿಯಲ್ಲಿ ನಡೆಯುತ್ತಿದ್ದ ಅತಿ ದೊಡ್ಡ ದುರಂತವನ್ನು ಈ ಮಾರುವೇಷದ ಮಹಿಳೆ ತಡೆಯುತ್ತಾರೆ. ಸ್ನೇಹಿತರೆ, ರೇಷ್ಮೆ ಸೀರೆ ಅಂಗಡಿಯಲ್ಲಿ ಇನ್ನೇನು ದುರಂತ ನಡೆಯೋದಕ್ಕೆ ಸಾಧ್ಯ ಇದೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದಕ್ಕೆ ಉತ್ತರ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಕೂಡ. ರೇಷ್ಮೆ ಸೀರೆ ಖರೀದಿ ಮಾಡೋದಕ್ಕೆ ಈ ಮಹಿಳೆ ಮಾರುವೇಷದಲ್ಲಿ ಬರೋದಕ್ಕೆ ಕಾರಣ ಏನು? ಈ ಮಾರುವೇಷದ ಹಿಂದೆ ಅತಿ ದೊಡ್ಡ ಕಹಾನಿನೇ ಇದೆ ಮತ್ತು ಟ್ವಿಸ್ಟ್ ಕೂಡ ಇದೆ. ಯಾವ ಸಿನಿಮಾದಲ್ಲೂ ಈ ರೇಷ್ಮೆ ಸೀರೆಯ ಟ್ವಿಸ್ಟ್ ಇಷ್ಟೊಂದಿರಲ್ಲ ಬಿಡಿ. ಚೆನ್ನೈ ನಗರದಲ್ಲಿ ನಡೆದ ರೇಷ್ಮೆ ಸೀರೆಯ ನೈಜ ಘಟನೆ ಸಿನಿಮಾವನ್ನು ಮೀರಿಸುತ್ತೆ. ಈ ಘಟನೆ ಏನಿರಬಹುದು ಬನ್ನಿ ನೋಡೋಣ. ಸ್ನೇಹಿತರೆ, ಚೆನ್ನೈ ನಗರದಲ್ಲಿರುವ ಒಂದು ರೇಷ್ಮೆ ಸೀರೆ ಅಂಗಡಿ. ಇಲ್ಲಿ 100 ರೂಪಾಯಿಯಿಂದ ಲಕ್ಷಾಂತರ ರೂಪಾಯಿ ಸೀರೆಗಳು ಸಿಗುತ್ತೆ. ಬೆಳಗ್ಗೆ ಒಂದು 10-11 ಗಂಟೆ ಸಮಯ ಸೀರೆ ಅಂಗಡಿಯ ಬಾಗಿಲು ಓಪನ್ ಮಾಡ್ತಾರೆ. ಓಪನ್ ಮಾಡಿದ ಕೆಲವೇ ನಿಮಿಷಗಳಲ್ಲಿ ಒಂದಿಷ್ಟು ಗ್ರಾಹಕರು ಅಂಗಡಿ ಒಳಗೆ ಬರ್ತಾರೆ. ಎಂದಿನಂತೆ ಗ್ರಾಹಕರನ್ನು welcome ಮಾಡಿದ ಅಂಗಡಿಯ ಮಾಲೀಕ ರೇಷ್ಮೆ ಸೀರೆಯನ್ನು ತೋರಿಸೋದಕ್ಕೆ ಶುರು ಮಾಡ್ತಾನೆ. ಈ ರೇಷ್ಮೆ ಸೀರೆ ಅಂಗಡಿ 2 ಮಹಡಿ ಇರುತ್ತೆ. ಸ್ನೇಹಿತರೆ, ಅಂಗಡಿಗೆ ಬಂದಿದ್ದು ಇಬ್ಬರು ಹೆಣ್ಮಕ್ಳು, 3 ಗಂಡ್ಮಕ್ಳು. ಗಂಡು ಮಕ್ಕಳು ಅಂಗಡಿಯ ಮೊದಲ ಅಂತಸ್ತಿನಲ್ಲಿ ಸೀರೆ ನೋಡೋದಕ್ಕೆ ಹೋಗ್ತಾರೆ. ಹೆಣ್ಮಕ್ಳು ಅಂಗಡಿಯ ಎರಡನೇ ಅಂತಸ್ತಿನಲ್ಲಿ ಸೀರೆ ನೋಡೋದಕ್ಕೆ ಹೋಗ್ತಾರೆ. ಈ 5 ಜನ ಗ್ರಾಹಕರು ಅಂಗಡಿಗೆ ಬಂದ ರೀತಿ ಹೇಗಿರುತ್ತೆ ಅಂದ್ರೆ, ಒಬ್ಬರಿಗೆ ಒಬ್ಬರು ಪರಿಚಯ ಇಲ್ಲ, ಎಲ್ಲರೂ ಸಪ್ರೇಟ್ ಆಗಿ ಸೀರೆ ಖರೀದಿ ಮಾಡೋದಕ್ಕೆ ಬಂದಿರುವ ಹಾಗೆ ಇರುತ್ತೆ. ಸ್ನೇಹಿತರೆ, ಇವರು ಒಂದಿಷ್ಟು ಜನ ಸೀರೆ ನೋಡೋಕೆ ಬಂದಿದ್ದು 11 ಗಂಟೆಗೆ. ಒಬ್ಬರು ಸೀರೆ ಚೆನ್ನಾಗಿಲ್ಲ ಬೇಡ ಅಂತ 11:30ಕ್ಕೆ ಹೊರಗಡೆ ಹೋಗ್ತಾರೆ. ಇನ್ನೊಬ್ಬರು 11 ಗಂಟೆಗೆ ಹೋಗ್ತಾರೆ, ಮತ್ತೊಬ್ಬರು 1 ಗಂಟೆಗೆ ಹೋಗ್ತಾರೆ. ಇಬ್ಬರು ಮಹಿಳೆಯರ ಪೈಕಿ ಒಬ್ಬಳು ಮಹಿಳೆ ನನಗೆ ಸೀರೆ ಇಷ್ಟ ಇಲ್ಲ, ಚೆನ್ನಾಗಿಲ್ಲ ಅಂತ ಅವರು ವಾಪಸ್ ಹೋಗ್ತಾರೆ. ಇಬ್ಬರಲ್ಲಿ ಒಬ್ಬಳು ವಾಪಸ್ ಹೋಗಿದ್ದಾಳೆ. ಇನ್ನು ಉಳಿದ ಒಬ್ಬಳು ಮಹಿಳೆ 50,000 ರೂಪಾಯಿ ಕೊಟ್ಟು ಸೀರೆಯನ್ನು ಖರೀದಿ ಮಾಡ್ತಾಳೆ. ನಂತರ ಸೀರೆ ಬಿಲ್ ತಗೊಂಡು ಅಂಗಡಿಯಿಂದ ಹೊರಗಡೆ ಹೋಗ್ತಾಳೆ. ಸ್ನೇಹಿತರೆ, ಇಲ್ಲೇ ನೋಡಿ ಒಂದು ಟ್ವಿಸ್ಟ್ ಸ್ಟಾರ್ಟ್ ಆಗುತ್ತೆ. ನಂತರ ಅಂಗಡಿ ಮಾಲೀಕ ಸೀರೆಯನ್ನು ಕೌಂಟ್ ಮಾಡಿದಾಗ 2 ಸೀರೆ ಮಿಸ್ಸಿಂಗ್ ಆಗಿರುತ್ತೆ. ಬಿಲ್ ಚೆಕ್ ಮಾಡ್ತಾನೆ, ಸ್ಟಾಕ್ ಚೆಕ್ ಮಾಡ್ತಾನೆ, ಎಲ್ಲ ರೀತಿಯ ವೇರಿಫಿಕೇಶನ್ ಕೂಡ ನಡೆಯುತ್ತೆ. ಯಾರು ಕೂಡ ಮಿಸ್ ಆಗಿರುವ ಸೀರೆಯನ್ನು ಖರೀದಿ ಮಾಡಿಲ್ಲ. 2 ಸೀರೆ ಕೂಡ 100% ಪ್ಯೂರ್ ಸಿಲ್ಕ್ ಸೀರೆಗಳು. 2 ಸೀರೆಯ ಬೆಲೆ ಅಂದಾಜು 7ರಿಂದ 8 ಲಕ್ಷ ರೂಪಾಯಿ ಆಗುತ್ತೆ. ನಂತರ ಮಾಲೀಕ CCTV ದೃಶ್ಯವನ್ನು ನೋಡ್ತಾರೆ. ಅಂಗಡಿ ಬಾಗಿಲು ತೆರೆದಾಗ ಒಳಗಡೆ ಬಂದಿದ್ದು 3 ಗಂಡಸರು, 2 ಹೆಂಗಸರು.
ಇಬ್ಬರು ಮಹಿಳೆಯರ ಪೈಕಿ ಒಬ್ಬಳು ದುಡ್ಡು ಕೊಟ್ಟು ಸೀರೆಯನ್ನು ಖರೀದಿ ಮಾಡಿ ಹೋಗಿದ್ದಾಳೆ. ಹಾಗಾಗಿ ಯಾವುದೇ ತೊಂದರೆ ಇಲ್ಲ, ಅವಳ ಮೇಲೆ ಅನುಮಾನ ಬರಲ್ಲ. ಇನ್ನು ಉಳಿದ 4 ಜನ ಗ್ರಾಹಕರಲ್ಲಿ ಯಾರಾದರೂ ಸೀರೆಯನ್ನು ಕದ್ದಿದ್ದಾರಾ ಅಂತ CCTVಯಲ್ಲಿ ನೋಡ್ತಾರೆ. ಸ್ನೇಹಿತರೆ, ಮಾಲೀಕನಿಗೆ ತಲೆ ಕೆಟ್ಟು ಹೋಗುತ್ತೆ. ಯಾಕಪ್ಪ ಅಂದ್ರೆ ಅಂಗಡಿಗೆ ಬಂದ ಯಾರು ಕೂಡ ಸೀರೆಯನ್ನು ಕತ್ಕೊಂಡು ಹೋಗಿಲ್ಲ. ಕ್ಯಾಮ್ರಾದಲ್ಲಿ ಸರಿಯಾಗಿ ಕಾಣ್ತಾ ಇದೆ. ಸೀರೆ ಬೇಡ ಅಂತ ಹೇಳಿದವರು ಬರೀ ಕೈಯಲ್ಲೇ ವಾಪಸ್ ಹೋಗಿದ್ದಾರೆ. ಸೀರೆ ಬೇಕು ಅಂದವರು ದುಡ್ಡು ಕೊಟ್ಟು ಖರೀದಿ ಮಾಡಿಕೊಂಡು ಹೋಗಿದ್ದಾರೆ. ಸೀರೆ ಅಂಗಡಿ ಮಾಲೀಕ 7-8 ಲಕ್ಷ ಬೆಲೆ ಬಾಳುವ 2 ಸೀರೆಗಳು ಎಲ್ಲಿ ಹೋಯ್ತು ಅಂತ ತಲೆ ಮೇಲೆ ಕೈ ಹಾಕೊಂಡು ಕುತ್ಕೊಂತಾನೆ. ಇಡೀ ಅಂಗಡಿ ಜಾಲಾಡ್ತಾನೆ, ಆದರೆ ಸೀರೆ ಮಾತ್ರ ಸಿಗಲ್ಲ. ಬೇರೆ ದಾರಿ ಇಲ್ಲದೆ ಪೊಲೀಸ್ ಅಧಿಕಾರಿಗಳ ಹತ್ತಿರ ಹೋಗಿ ಕಂಪ್ಲೇಂಟ್ ಮಾಡ್ತಾನೆ. ಪೊಲೀಸ್ ಅಧಿಕಾರಿಗಳು ಸೀರೆ ಅಂಗಡಿಗೆ ಬರ್ತಾರೆ. ಸೀರೆ ಅಂಗಡಿಗೆ ಬಂದ ಅಧಿಕಾರಿಗಳು ಕೂಡ CCTV ದೃಶ್ಯವನ್ನು ಪರಿಶೀಲಿಸ್ತಾರೆ. ಅಧಿಕಾರಿಗಳಿಗೂ ಕೂಡ ಕನ್ಫ್ಯೂಸ್ ಆಗಿಬಿಡುತ್ತೆ. ಯಾರು ಕೂಡ ಸೀರೆಯನ್ನು ಕದ್ದಿರೋದು ಕಂಡು ಬಂದಿಲ್ಲ, ಖರೀದಿ ಮಾಡಿರೋದು ಕಂಡು ಬಂದಿದೆ. ಸೀರೆ ಬೇಡ ಅಂದವರು ಬರೀ ಕೈಯಲ್ಲೇ ಹೋಗಿರೋದು ಕೂಡ CCTVಯಲ್ಲಿ ಕಂಡು ಬಂದಿದೆ. ಸೀರೆ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿರುವ ಸಿಬ್ಬಂದಿಗಳನ್ನು ಕೂಡ ಅಧಿಕಾರಿಗಳು ವಿಚಾರಿಸ್ತಾರೆ. ಯಾರು ಸಿಬ್ಬಂದಿಗಳು ಸೀರೆಯನ್ನು ಕದ್ದಿಲ್ಲ ಅಂತ ಗೊತ್ತಾಗುತ್ತೆ. ಸೀರೆ ಕಳೆದು ಹೋದ ಸಮಯದ ತನಕ ಅಂಗಡಿಗೆ ಬಂದಿರುವ ಗ್ರಾಹಕರ ಡೀಟೇಲ್ಸ್ ಬೇಕು ಅಂತ ಅಧಿಕಾರಿಗಳು ಮಾಲೀಕನಿಗೆ ಕೇಳ್ತಾರೆ. ಸೀರೆ ಕಳೆದು ಹೋದ ದಿನ ಸೀರೆ ಅಂಗಡಿಯಲ್ಲಿ ಲಕ್ಕಿ ಡಿಪ್ ಕೂಡ ನಡೆಯುತ್ತಾ ಇರುತ್ತೆ. ಹಾಗಾಗಿ ಅಂಗಡಿಗೆ ಬಂದ ಎಲ್ಲ ಗ್ರಾಹಕರ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ ಎಲ್ಲವನ್ನು ಕಲೆಕ್ಟ್ ಮಾಡಿರ್ತಾರೆ. ಸೀರೆ ಅಂಗಡಿಗೆ ಬಂದ ಎಲ್ಲರನ್ನೂ ಕಾಂಟ್ಯಾಕ್ಟ್ ಮಾಡ್ತಾರೆ, ವಿಚಾರಿಸ್ತಾರೆ. ಆದರೆ 3 ಗಂಡಸರು ಮತ್ತು ಒಬ್ಬರು ಮಹಿಳೆಯ ಫೋನ್ ನಂಬರ್ ರಾಂಗ್ ಅಂತ ಬರುತ್ತೆ. ಕೊಟ್ಟಿರುವ ವಿಳಾಸ ಕೂಡ ತಪ್ಪಾಗೇ ಇದೆ. CCTV ದೃಶ್ಯ ಫೂಟೇಜ್ ತಗೊಂಡು 4 ಜನರನ್ನು ಟ್ರ್ಯಾಕ್ ಮಾಡೋದಕ್ಕೆ ಮುಂದಾಗ್ತಾರೆ. ಪೊಲೀಸ್ ಅಧಿಕಾರಿಗಳಿಗೆ ಶಾಕ್ ಆಗುತ್ತೆ. ಯಾಕಪ್ಪ ಅಂದ್ರೆ ಸೀರೆ ಅಂಗಡಿಯಲ್ಲಿ ಬಿಟ್ಟರೆ ಈ 4 ಜನರ ಮುಖಗಳು ಬೇರೆ ಎಲ್ಲೂ ಕೂಡ ಕಾಣೋದಿಲ್ಲ. ಚೆನ್ನೈ ನಗರದಲ್ಲಿ ಇವರು ಬೇರೆ ಎಲ್ಲಾದರೂ ಓಡಾಡಿದ್ರೆ ಕಂಡು ಹಿಡಿಯಬಹುದು ಅಂತ ಸಾಫ್ಟ್ವೇರ್ಗಳನ್ನು ಯೂಸ್ ಮಾಡಿಕೊಂಡು ಫೇಸ್ ಮ್ಯಾಚಿಂಗ್ ಮಾಡಲಾಗುತ್ತೆ. ಆದರೆ ಮ್ಯಾಚಿಂಗೇ ಆಗೋದಿಲ್ಲ. ಪೊಲೀಸ್ ಅಧಿಕಾರಿಗಳಿಗೆ ಒಂದು ಕನ್ಫರ್ಮ್ ಅನಿಸುತ್ತೆ, ಮುಖ ಚೆಹರೆನೆ ಬದಲಾಯಿಸಿರುವ ಸಾಧ್ಯತೆ ಇದೆ ಅಂತ. ಮನುಷ್ಯನ ಮುಖ ಹೇಗಿರುತ್ತೋ ಅದೇ ರೀತಿಯ ಮಾಸ್ಕ್ಗಳು. ಈ ಮಾಸ್ಕ್ ಹಾಕೊಂಡ್ರೆ ಮನುಷ್ಯ ಒಬ್ಬ ಮಾಸ್ಕ್ ಹಾಕೊಂಡಿದ್ದಾನೆ ಅಂತಾನೆ ಗೊತ್ತಾಗೋದಿಲ್ಲ. ಈ ಮಾಸ್ಕಿಗೂ ಮನುಷ್ಯನ ಮುಖಕ್ಕೂ ಅಷ್ಟೊಂದು ಸಿಮಿಲಾರಿಟೀಸ್ ಇರುತ್ತೆ. ನಿಜವಾದ ಮುಖ ಗೊತ್ತಾಗಬಾರದು ಅಂತ ಮನುಷ್ಯನ ರೀತಿ ಇರುವ ಮಾಸ್ಕ್ಗಳನ್ನು ಹಾಕೊಂಡು ಸೀರೆ ಕದ್ದಿರಬಹುದು ಅಂತ ಅಧಿಕಾರಿಗಳ ಅಭಿಪ್ರಾಯ. ಆದರೆ ಅಧಿಕಾರಿಗಳಿಗೆ ಈ ಕೇಸ್ ಅತಿ ದೊಡ್ಡ ತಲೆಬಿಸಿ ಉಂಟು ಮಾಡುತ್ತೆ. 4 ಜನರ ವಿಳಾಸ ತಪ್ಪಿದೆ, ಮೊಬೈಲ್ ನಂಬರ್ ಕೂಡ ರಾಂಗ್ ಇದೆ, ಮುಖಗಳ ಚೆಹರ ಬದಲಾಯಿಸಿರಬಹುದು. ಆದರೆ CCTVಯಲ್ಲಿ ಈ 4 ಜನ ಬರೀ ಕೈಯಲ್ಲಿ ವಾಪಸ್ ಹೋಗಿದ್ದಾರೆ. ಸ್ನೇಹಿತರೆ, ಈ ತನಿಖೆಯನ್ನು ಕೈಗೆ ಎತ್ತಿಕೊಂಡಿದ್ದ ಪೊಲೀಸ್ ಅಧಿಕಾರಿಯ ಹೆಸರು ಇನ್ಸ್ಪೆಕ್ಟರ್ ಮಹಾಲಕ್ಷ್ಮಿ ಅವರು. ಇನ್ನು ಮಹಾಲಕ್ಷ್ಮಿ ಅವರಿಗೆ ರಾತ್ರಿ ನಿದ್ದೆನೆ ಬರೋದಿಲ್ಲ. ಈ 4 ಜನ ಕಳ್ಳರೇ, ಆದರೆ ಸೀರೆ ಕದ್ದಿಲ್ಲ, ಏನೋ ಆಗಿದೆ ಅಂತ ಯೋಚನೆ ಮಾಡುತ್ತಾ ಇರುವಾಗ ಮಹಾಲಕ್ಷ್ಮಿ ಅವರಿಗೆ ಮತ್ತೊಂದು ಕರೆ ಬರುತ್ತೆ. ಚೆನ್ನೈನ ಆನಾ ನಗರದಲ್ಲಿ ಇರುವ ಒಂದು ರೇಷ್ಮೆ ಸೀರೆ ಅಂಗಡಿಯಲ್ಲಿ 8 ಲಕ್ಷ ರೂಪಾಯಿ ಬೆಲೆ ಬಾಳುವ ರೇಷ್ಮೆ ಸೀರೆ ಕಳ್ಳತನ ಆಗಿದೆ ಅಂತ ಮಾಹಿತಿ ಸಿಗುತ್ತೆ. ಮಹಾಲಕ್ಷ್ಮಿ ಅವರು ಸೀರೆ ಅಂಗಡಿಗೆ ಹೋಗ್ತಾರೆ, CCTV ದೃಶ್ಯವನ್ನು ನೋಡ್ತಾರೆ, ಸೀರೆ ಅಂಗಡಿ ಬಾಗಿಲು ತೆರೀತಾರೆ. 5 ಜನ ಗ್ರಾಹಕರು ಸೀರೆ ಅಂಗಡಿಗೆ ಹೋಗ್ತಾರೆ, 4 ಜನ ವಾಪಸ್ ಬರ್ತಾರೆ. ಅದರಲ್ಲಿ ಒಬ್ಬರು ಸೀರೆ ಖರೀದಿ ಮಾಡಿರೋದು ಕಂಡುಬರುತ್ತೆ. ಆದರೆ CCTVಯಲ್ಲಿ ಯಾರು ಕೂಡ ಸೀರೆಯನ್ನು ಕದ್ದಿರೋದು ಕಂಡು ಬಂದಿಲ್ಲ. ಸ್ನೇಹಿತರೆ, ಮಧುರೈಯಲ್ಲೂ ಕೂಡ ಇದೇ ರೀತಿಯ ಕೇಸ್ ಬೆಳಕಿಗೆ ಬರುತ್ತೆ. 3 ಅಂಗಡಿಯಲ್ಲೂ ಇವರು ಸೀರೆ ಕದ್ದಿರುವ ಸಮಯ ಬೆಳಗ್ಗೆ. ಸೀರೆ ಅಂಗಡಿ ಬಾಗಿಲು ತೆಗೆದುಕೊಳ್ಳೆ ಸೀರೆ ಅಂಗಡಿ ಒಳಗೆ ಹೋಗ್ತಾರೆ, ಸೀರೆ ಕದೀತಾರೆ. ಆದರೆ ಕ್ಯಾಮ್ರಾದಲ್ಲಿ ಕಾಣೋದಿಲ್ಲ, ಹೊರಗಡೆ ಬರ್ತಾನು ಸೀರೆ ಕಾಣೋದಿಲ್ಲ. ಬಹುಶಃ ಈ ರೀತಿಯ ಒಂದು ಮಿಸ್ಟ್ರಿ ಕೇಸ್ ಪ್ರಪಂಚದಲ್ಲೇ ಪೊಲೀಸ್ ಅಧಿಕಾರಿಗಳಿಗೆ ಹಿಂದೆ ಎಲ್ಲೂ ನೋಡಿಲ್ಲ, ಬಂದಿಲ್ಲ ಅಂದುಕೊಳ್ತಾನೆ. ಮಹಾಲಕ್ಷ್ಮಿ ಅವರಿಗೆ ಈ ಕೇಸ್ ಸಾಲ್ವ್ ಮಾಡಲೇಬೇಕು ಅಂತ ಪ್ರೆಷರ್ ಕೂಡ ಶುರು ಆಗುತ್ತೆ. ಸ್ನೇಹಿತರೆ, ತನಿಖೆ ಮಾಡುತ್ತಾ ಇರುವಾಗ ಮಹಾಲಕ್ಷ್ಮಿಯವರು ಒಂದು ವಿಚಾರವನ್ನು ಕ್ಯಾಮ್ರಾದಲ್ಲಿ ಗಮನಿಸ್ತಾರೆ. ಮಹಾಲಕ್ಷ್ಮಿ ಅವರು ಏನಂತಾರೆ ಅಂದರೆ, ನಾವು ಸೀರೆ ಯಾರು ತಗೊಂಡಿಲ್ಲ ಅವರ ಮೇಲೆ ಗಮನ ಇಟ್ಟಿದ್ದೇವೆ, ಆದರೆ ಸೀರೆ ಖರೀದಿ ಮಾಡಿದ ಮಹಿಳೆ ಮೇಲೆ ಗಮನನೇ ಇಟ್ಟಿಲ್ಲ. 3 ಅಂಗಡಿ ಬಾಗಿಲು ತೆರೆದಾಗ 5 ಜನ ಬಂದಿದ್ದಾರೆ. 3 ಅಂಗಡಿಯಿಂದನೂ 4 ಜನ ಸೀರೆ ಖರೀದಿ ಮಾಡದ ಹಾಗೆ ವಾಪಸ್ ಹೋಗಿದ್ದಾರೆ. ಆದರೆ 5 ಜನದಲ್ಲಿ ಒಬ್ಬಳು ಮಾತ್ರ 3 ಅಂಗಡಿಯಲ್ಲೂ ರೇಷ್ಮೆ ಸೀರೆಯನ್ನು ಖರೀದಿ ಮಾಡಿದ್ದಾಳೆ. ಈಕೆ 2 ಅಂಗಡಿಯಲ್ಲಿ ಕ್ಯಾಶ್ ಕೊಟ್ಟು ಸೀರೆ ಖರೀದಿ ಮಾಡಿದ್ದಾಳೆ, 3ನೇ ಅಂಗಡಿಯಲ್ಲಿ ಆನ್ಲೈನ್ ಪೇಮೆಂಟ್ ಮಾಡಿದ್ದಾಳೆ, ಅಂದರೆ ಫೋನ್ ಪೇ ಮಾಡಿದ್ದಾಳೆ. ಕಳ್ಳರು ಎಷ್ಟೇ ಜಾಣರಾಗಿದ್ದರೂ ಒಂದು ಸಣ್ಣ ತಪ್ಪನ್ನು ಮಾಡೇ ಮಾಡಿರ್ತಾರೆ. ಈಕೆಯ ಆನ್ಲೈನ್ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ತಗೊಂಡು ಬ್ಯಾಂಕಿಗೆ ಹೋಗಿ ಈಕೆಯ ವಿಳಾಸ, ಮೊಬೈಲ್ ನಂಬರ್ ಎಲ್ಲವನ್ನು ಕಲೆಕ್ಟ್ ಮಾಡಿ ಅಧಿಕಾರಿಗಳು ಈಕೆಯ ಮನೆ ಹತ್ತಿರ ಹೋಗಿ ಫಾಲೋ ಮಾಡೋದಕ್ಕೆ ಶುರು ಮಾಡ್ತಾರೆ. ಎಸ್, ಅಧಿಕಾರಿಗಳು ಕೇಸ್ ಸಾಲ್ವ್ ಮಾಡುವ ಕೊನೆ ಹಂತಕ್ಕೆ ಬಂದಿದ್ದಾರೆ. ಪ್ರತಿದಿನ ಈ ಮಹಿಳೆ ಮನೆಯಿಂದ ಹೊರಗಡೆ ಬರುವಾಗ ಮುಖ ಬದಲಾಯಿಸಿಕೊಂಡು ಬರೋದು ಕಂಡುಬರುತ್ತೆ. ಈಕೆ ಮತ್ತೊಂದು ಸೀರೆ ಅಂಗಡಿಗೆ ಹೋಗಿ ಸೀರೆ ಕದಿಯುವ ಪ್ಲಾನ್ ಇರುತ್ತೆ. ಸ್ನೇಹಿತರೆ, ಈ ಕಳ್ಳಿಯ ಹೆಸರು ಅಂಬುಜ. ಈ ಅಂಬುಜ ಯಾವ ಅಂಗಡಿಗೆ ಹೋಗ್ತಾ ಇದ್ದಾಳೆ ಅಂತ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿಕೊಂಡು ಇನ್ಸ್ಪೆಕ್ಟರ್ ಮಹಾಲಕ್ಷ್ಮಿ ಅವರು ಮಾರು ವೇಷದಲ್ಲಿ ಅಜ್ಜಿಯ ರೀತಿ ಅಂಗಡಿಗೆ ಹೋಗಿ ಕುತ್ಕೊಂತಾರೆ. ಮಹಾಲಕ್ಷ್ಮಿ ಅವರು ಅಂದುಕೊಂಡಂತೆ ಅಂಬುಜ ಸೇರಿ 5 ಜನ ಅಂಗಡಿಗೆ ಬರ್ತಾರೆ. ತಕ್ಷಣ ಅಂಗಡಿಯನ್ನು ಕ್ಲೋಸ್ ಮಾಡಿ ಮಹಾಲಕ್ಷ್ಮಿ ಅಂಡ್ ಟೀಮ್ ಅಂಬುಜ ಗ್ಯಾಂಗನ್ನು ಅರೆಸ್ಟ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ಮಹಾಲಕ್ಷ್ಮಿ ಅವರ ಅಜ್ಜಿಯ ಮಾರುವೇಷ ನೋಡಿ ಅಂಗಡಿ ಮಾಲೀಕರು ಮತ್ತು ಗ್ರಾಹಕರು ಶಾಕ್ ಆಗ್ತಾರೆ. ಸ್ನೇಹಿತರೆ, ವಿಚಾರಣೆ ವೇಳೆ ಅಂಬುಜ ಎಲ್ಲ ಸತ್ಯವನ್ನು ಬಾಯ್ಬಿಡ್ತಾಳೆ. 5 ಜನ ಒಂದೇ ಗ್ಯಾಂಗ್. ಅಂಗಡಿ ಬಾಗಿಲು ತೆರೆಯುವ ಸಮಯದಲ್ಲಿ ಗ್ರಾಹಕರು ಕಮ್ಮಿ ಇರ್ತಾರೆ, ಕದಿಯೋದಕ್ಕೆ ಸುಲಭ ಆಗುತ್ತೆ. 5 ಜನ ಒಬ್ಬರಿಗೆ ಒಬ್ಬರು ಪರಿಚಯ ಇಲ್ಲದ ರೀತಿ ಒಳಗಡೆ ಬರ್ತಾರೆ. ಅನುಮಾನ ಬರಬಾರದು ಅಂತ ಅಂಬುಜ ಸೇಲ್ಸ್ ಪರ್ಸನ್ ಹತ್ರ ತುಂಬಾ ಚೆನ್ನಾಗಿ ಮಾತನಾಡುತ್ತಾ ಸೆಳೆಯುತ್ತಾ ಸುಮಾರು ಸೀರೆಯನ್ನು ನೋಡುತ್ತಾ ಲಕ್ಷಾಂತರ ರೂಪಾಯಿ ಸೀರೆಯನ್ನು ಕದ್ಬಿಟ್ಟು ತಾನು ಧರಿಸಿದ ಬಟ್ಟೆ ಒಳಗೆ ಇಟ್ಕೊಂತಾಳೆ. ಸೀರೆ ತೋರಿಸುವ ಸೇಲ್ಸ್ ಪರ್ಸನ್ ಅನ್ನು ಮೋಡಿ ಮಾಡೋದ್ರಲ್ಲಿ ಈಕೆ ತುಂಬಾ ಎಕ್ಸ್ಪರ್ಟ್. ಅಂಬುಜ ಸೀರೆ ಕದಿಯೋದು ಗೊತ್ತೇ ಆಗೋದಿಲ್ಲ, ಕ್ಯಾಮ್ರಾದಲ್ಲೂ ಕಾಣೋದಿಲ್ಲ, ಆ ರೀತಿ ಸೀರೆ ಕದೀತಾಳೆ. ಸೀರೆ ಖರೀದಿ ಮಾಡದೆ ಹಾಗೆ ಎದ್ದು ಹೋದ್ರೆ ಮಾಲೀಕರಿಗೆ ಮತ್ತು ಪೊಲೀಸ್ ಅಧಿಕಾರಿಗಳಿಗೆ ಅನುಮಾನ ಬರುತ್ತೆ ಅಂತ ಒಂದು ಸೀರೆಯನ್ನು ಖರೀದಿ ಮಾಡಿಕೊಂಡೇ ಹೋಗ್ತಾ ಇದ್ಲು. ಉಳಿದ 4 ಜನರ ಕೆಲಸ ಏನಪ್ಪಾ ಅಂತಂದ್ರೆ ಅಂಬುಜ ಹತ್ತಿರ ಬೇರೆ ಸೇಲ್ಸ್ ಪರ್ಸನ್ ಹೋಗದ ರೀತಿ ನೋಡಿಕೊಳ್ತಾ ಇದ್ರು. ಅಂಗಡಿ ಒಳಗೆ ಕೆಲಸ ಮಾಡುತ್ತಿದ್ದ ಎಲ್ಲ ಸಿಬ್ಬಂದಿಗಳನ್ನು ಡೈವರ್ಟ್ ಮಾಡ್ತಾ ಇದ್ರು. CCTVಯಲ್ಲಿ ಈಕೆ ಕದಿಯೋದು ಗೊತ್ತೇ ಆಗ್ತಾ ಇರಲಿಲ್ಲ ಮತ್ತು ಈಕೆ ಮೇಲೆ ಅನುಮಾನನೇ ಬರ್ತಾ ಇರಲಿಲ್ಲ. ನಿಜವಾದ ಮುಖ ಗೊತ್ತಾಗಬಾರದು ಅಂತ ಮುಖದ ರೀತಿ ಇರುವ ಮಾಸ್ಕ್ಗಳನ್ನು ಹಾಕೊಂಡು ಕದೀತಿದ್ರಂತೆ. ಈ ರೀತಿ ಮಾಸ್ಕ್ ಹಾಕೊಂಡು ಸೀರೆ ಕದ್ರೆ ಜೀವನ ಪೂರ್ತಿ ಕದೀತಾ ಇರ್ಬೋದು, ದುಡ್ಡು ಮಾಡ್ಬೋದು, ಯಾರು ಕಂಡು ಹಿಡಿಯೋಕೆ ಸಾಧ್ಯವಿಲ್ಲ ಅಂತ ಅಂದುಕೊಂಡಿದ್ರಂತೆ. ಹಗಲು ರಾತ್ರಿ ನಿದ್ದೆಗೆಟ್ಟು Mahalakshmi and team case solve ಮಾಡ್ತಾರೆ. ಸ್ನೇಹಿತರೆ, ಕದೀಮರು ಕದಿಯೋಕೆ ಹೊಸ ಹೊಸ ರೀತಿಯ ಆವಿಷ್ಕಾರಗಳನ್ನು ಕಂಡು ಹಿಡಿತಾನೆ ಇರ್ತಾರೆ. ಖದೀಮರ ಹೊಸ ಹೊಸ ಆವಿಷ್ಕಾರಗಳನ್ನು ನೆಲಸಮ ಮಾಡೋದಕ್ಕೆ ಪೊಲೀಸರು ಕೂಡ ಹೊಸ ತಂತ್ರಗಳನ್ನು ಬಳಸ್ತಾರೆ. ಕಳ್ಳರು ಶಾಶ್ವತವಾಗಿ ಪೊಲೀಸರಿಂದ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಮತ್ತೊಮ್ಮೆ ಸಾಬೀತಾಗಿದೆ. ಸ್ನೇಹಿತರೆ, ಭಾರತ ದೇಶಾದ್ಯಂತ ಮಹಾಲಕ್ಷ್ಮಿ ಅಂಡ್ ಟೀಮಿಗೆ ಜೈಕಾರ ಬರ್ತಾ ಇದೆ. ಅಷ್ಟೇ ಅಲ್ಲದೆ ಭಾರತ ದೇಶದ ಪೊಲೀಸ್ ಸಿಸ್ಟಮ್ ಬಗ್ಗೆ ಪ್ರಪಂಚಾದ್ಯಂತ ಒಳ್ಳೆ ಮಾತುಗಳು ಕೂಡ ಬರ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತಾನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.